ಕುಷ್ಟಗಿಯ ಬಸವೇಶ್ವರ ವೃತ್ತದ ಮಾರ್ಗವಾಗಿ ಹಾದು ಹೋಗಿರುವ ರಸ್ತೆಯ ವಿವಿಧೆಡೆ ಅಳವಡಿಸಿರುವ ಹಂಪ್ಸ್ಗಳಿಗೆ ಅಲ್ಲಿನ ಗವಿಸಿದ್ದೇಶ್ವರ ಆಟೋ ಚಾಲಕರ ಸಂಘದವರು ಹಾಗೂ ಇಲಾಹಿ ಆಟೋ ಸ್ಟ್ಯಾಂಡ್ನ ಚಾಲಕರು ಬಿಳಿ ಬಣ್ಣದ ಪಟ್ಟಿಗಳನ್ನು ಬಳಿಯುವ ಮೂಲಕ ವಾಹನ ಸವಾರರಿಗೆ ಹಂಪ್ಸ್ಗಳು ಕಾಣುವಂತೆ ಮಾಡಿದ್ದಾರೆ. ರಸ್ತೆ ಪಕ್ಕದ ಗಿಡಗಳ ನೆರಳು ರಸ್ತೆ ಮೇಲೆ ಬಿದ್ದು ಹಂಪ್ಸ್ಗಳು ಕಾಣದಂತಾಗಿದ್ದವು. ಇದರಿಂದ ಅಪಘಾತ ಸಂಭವಿಸಬಹುದು ಎಂಬುದನ್ನು ಅರಿತ ಆಟೋ ಚಾಲಕರು ಸ್ವಂತ ಖರ್ಚಿನಲ್ಲಿ ಬಿಳಿ ಬಣ್ಣ ಖರೀದಿಸಿ ಹಂಪ್ಸ್ಗಳಿಗೆ ಬಳಿಯುವ ಮೂಲಕ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ಏ ನಮ್ಗೆ ಇಲ್ಲಿ ಕಾಣ್ಬೇಕು, ಆ ಕಡೆ ಇಲ್ಲ. ಆ ನೆರಳಿಗೆ ಕಾಣಿಸೋದಿಲ್ಲ ಅದು.
ಏ ಮೊನ್ನೆ ಸಣ್ಣ ಲೋಕ ಪಾರ್ಸಿಲ್ಲ.
ಸಮಸ್ಯೆ ಗಾಡಿಯವರು ಭಾಳ ಅನಾಹುತ ಆಗಿದ್ದು ಇಲ್ಲಿ. ನಾವು ಬಸ್ಸಿಗೆ ಆಟೋ ಚಾಲಕ ಖುಷಿಲಿಂದ ಮಾತಾಡೋದು, ಅದಕ್ಕೋಸ್ಕರ ನಾವು ತಂದು ಪೇಂಟ್ ಬಿಡಕತ್ತೀವಿ. ಲೋಕಲ್ ಆಟೋದವರು ನನ್ನ ಆಟೋದವರು ಕೂಡಿ.
ಅದೇ ಈಗ ಇದು ಕವನಳ್ಳಿ ಹಾಕಿದ್ರಿಂದ ರೀ ನಾವೇ ಕೈಲಿದ್ದ ಪೇಂಟ್ ತಗೊಂಬಂದು ಸ್ವತಃ ರೊಕ್ಕದಿಂದ ನಾವು ಲೋಕಲ್ ಆಟೋದವ್ರು ಹಾಕಕತ್ತೀವಿ. ಅದೇ ಉದ್ದೇಶದಿಂದ ನಾವು ಈಗ ಸ್ವಲ್ಪ ರೋಡ್ ಜಾಮ್ ಮಾಡಿದ್ವಿ.
ಬಸವೇಶ್ವರ ಆಟೋ ಚಾಲಕರ ಅಧ್ಯಕ್ಷರು ಮಾತಾಡೋದು ರಂಗಪ್ಪ ಅವರು ಅಂತ.
ನಾವು ಇಲ್ಲಿ ಕುಷ್ಟಗಿ ಇಲಾಹಿ ಆಟೋ ಸ್ಟ್ಯಾಂಡ್ ರೀ, ಹಂಗಾಗಿ ನಾವು ಇದು ಮಾಡಕ ಇದು.